ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಇದೇ ಜೂನ್ ಹದಿನಾಲ್ಕರಿಂದ ರಾತ್ರಿ ಏಳುವರೆಗೆ ಮಹಾನಟಿ ಸೀಸನ್ ಟು ಕಾರ್ಯಕ್ರಮ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಾರಂಭವಾಗಲಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸ್ಪರ್ಧಿಗಳು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಚಿಕ್ಕೋಡಿಯ ವರ್ಷಾ ಜೈನ್, ದಾವಣಗೆರೆಯ ವರ್ಷ, ಮೈಸೂರಿನ Sinchana, Drama Juniors Kannada season two winner Vamshi, ಸುಳ್ಯದ ಸಾಯಿ ಶ್ರುತಿ, ಬೆಂಗಳೂರಿನ ಪೂಜಾ ರಮೇಶ್, ಮೈಸೂರಿನ ತನಿಷ್ಕಾ ಮೂರ್ತಿ, ಭೂಮಿಕಾ ಗೌಡ, ಮಾನ್ಯ ರಮೇಶ್, ಬೀದರ್ನ ದಿವ್ಯಾಂಜಲಿ, ಪ್ರೇರಣಾ, ಬೆಳಗಾವಿಯ ಖುಷಿ ಇವರೆಲ್ಲರೂ ಮಹಾನಟಿ ಟು ಕಾರ್ಯಕ್ರಮದಲ್ಲಿ ಭಾಗಿಯಾದ ಸ್ಪರ್ಧಿಗಳು. ಆಂಕರ್ ಅನುಶ್ರೀರವರೇ ಮಹಾನಟಿ ಸೀಸನ್ ಟು ಕಾರ್ಯಕ್ರಮದ ನಿರೂಪಣೆ ಮಾಡಲಿದ್ದಾರೆ. ತರುಣ್ ಸುಧೀರ್, ನಟಿ ಪ್ರೇಮ, ನಿಶ್ವಿಕಾ ಹಾಗೂ Ramesh aravind ಈ ಕಾರ್ಯಕ್ರಮದ ತೀರ್ಪುಗಾರರಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಈ ಇಷ್ಟು ಸ್ಪರ್ಧಿಗಳಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ. Thank you.